ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಶನಿವಾರ ಬಹಳ ವಿಶೇಷವಾಗಿ ಶನೈಶ್ಚರನ ಒಂದು ಪ್ರಾರ್ಥನೆ, ಹಾಗೆ ಶನೈಶ್ಚರನ ಬಾಧೆಗಳು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಶನೈಶ್ಚರ ನಮ್ಮ ಕರ್ಮದ ಬಾಧೆಗಳನ್ನ ಎಬ್ಬಿಸ್ತಾನೆ, ಬಡದು ಎಬ್ಬಿಸಿ ನಮ್ಮ ಕರ್ಮವನ್ನ ಕಳೀತಾ ಬರ್ತಾನೆ. ಸಾಕಷ್ಟು ಜನ ನಾವು ಅನ್ಕೊಳ್ತೀವಿ, ಯಾರಾದ್ರೂ ಬೈದ್ರೆ ಅವ್ರಿಗೆ ರಿವೆಂಜ್ ತಗೊಳ್ಬೇಕು ಅಂತ. ಏ ನನ್ನ ಹೆಂಗಂದ್ರೆ ಹಂಗೆ ಬೈತಾನೆ, ಅವನೊಂದು ಸುಮ್ಮನೆ ಬಿಡಬಾರ್ದು ಅಂತ ಅನ್ಕೊಳ್ತೀವಿ. ಇಲ್ಲೇ ನಾವು ಮಾಡುವಂತಹ ತಪ್ಪು. ಶನೈಶ್ಚರ ನಮ್ಮ ಬಾಧೆಯನ್ನ ಹೇಗೆ ಕಳೀತಾನಪ್ಪ ಅಂತಂದ್ರೆ, ಕೆಲವರಿಗೆ ಕಷ್ಟ ಕೊಡೋದ್ರಿಂದ, ಇನ್ನು ಕೆಲವರಿಗೆ ಬೇರೆಯವರ ಕಡೆಯಿಂದ ನಿಂದನೆ ಮಾಡಿಸೋದ್ರಿಂದ, ಇನ್ನು ಕೆಲವರಿಗೆ ವಿಪರೀತವಾದ ಆಯಾಸವನ್ನ ಮಾಡಿಕೊಂಡು ಕೆಲಸ ಮಾಡೋದ್ರಿಂದ ಕರ್ಮವನ್ನ ಕಳೀತಾನೆ. ಅದು ನಾವು ಮನಗಾಣ್ಕೊಳ್ಳಲ್ಲ. ಸಾಕಷ್ಟು ನಾವು ಯೋಚನೆ ಮಾಡ್ತೀವಿ, ನಮಗೆ ಕಷ್ಟ ಬಂದಿದೆ ಅಂದ ತಕ್ಷಣ ದೇವ್ರಿದಾನ, ದೇವ್ರ ಕಣ್ಣಿದ್ಯಾ ಅಂತ ಕೇಳ್ತೀವಿ. ದೇವ್ರಿಗೆ ಕಣ್ಣು ಇದೆ, ಕೈಯೂ ಇದೆ, ಕಿವಿನೂ ಇದೆ, ಮೂಗು ಇದೆ, ಬಾಯಿ ಇದೆ, ಎಲ್ಲ ಇದೆ, ಆದ್ರೆ ಏನೂ ಇಲ್ಲ. ಏನು ಹೀಗಂದ್ರೆ ಅಂತಂದ್ರೆ ಅವನು ಅಣು, ರೇಣು, ತೃಣ, ಕಾಷ್ಟ ಎಲ್ಲದರಲ್ಲಿ ಕೂಡ ತುಂಬಿರ್ತಾನೆ. ನಮ್ಮಲ್ಲೂ ಇರ್ತಾನೆ, ನಿಮ್ಮಲ್ಲೂ ಇರ್ತಾನೆ, ಪ್ರಾಣಿಯಲ್ಲೂ ಇರ್ತಾನೆ, ಪಕ್ಷಿಯಲ್ಲೂ ಇರ್ತಾನೆ, ಎಲ್ಲ ಕಡೆ ಇರ್ತಾನೆ. ಆದರೆ ನಾವು ಅನುಭವಿಸುವಂತಹ ಕಾರ್ಯಗಳಿಗೆ, ನಾವು ಅನುಭವಿಸುವಂತಹ ಕರ್ಮಗಳಿಗೆ ನಾವೇ ವಾರಸುದಾರರು. ಹೇಗೆ ನಾವು ಊಟ ಮಾಡಿದ್ದು ಅದು ಜೀರ್ಣ ಆಗುತ್ತೋ ಅಜೀರ್ಣ ಆಗುತ್ತೋ ಅದು ನಮ್ಮ ದೇಹಕ್ಕೆ ಸೇರಿದ್ದೇ ಆಗಿರುತ್ತೋ, ಹಾಗೆ ಈ ಕರ್ಮ ಬಾಧೆ ಅನ್ನೋದು ನಮ್ಮ ಆತ್ಮ ಸಂಬಂಧಿತವಾಗಿರುತ್ತೆ. ನಾವು ಜೀವನ, ನಮ್ಮ ದೇಹ ಬಂತು ಅಂತಂದ್ರೆ ಆ ಕರ್ಮದ ಬಾಧೆಗಳು, ಅದು ಸುಖ ಆಗ್ಲಿ, ದುಃಖ ಆಗ್ಲಿ, ನೋವಾಗ್ಲಿ, ನಲಿವಾಗ್ಲಿ, ನಿಂದನೆ ಆಗ್ಲಿ, ವಂದನೆ ಆಗ್ಲಿ, ಜೊತೆಯಲ್ಲೇ ಹೊತ್ಕೊಂಡ್ಬಂದ್ಬಿಡುತ್ತೆ. ಅದರಿಂದ ಭಗವಂತನನ್ನು ದೂಷಿಸೋದ್ರಲ್ಲಿ ಅರ್ಥವೇ ಇರೋದಿಲ್ಲ. ಹಾಗಾದ್ರೆ ನಾವ್ ಯಾಕೆ ಪೂಜೆ ಮಾಡಬೇಕು ಅಂತ ಸಾಕಷ್ಟು ಇವತ್ತಿನ ಯುವ ಪೀಳಿಗೆ ಪೂಜೆ ಅಂತಂದ್ರೆ ಹಿಂದಕ್ಕೆ ಹೋಗ್ತಾರೆ, ದೇವಸ್ಥಾನ ಅಂತಂದ್ರೆ ಹಿಂದಕ್ಕೆ ಹೋಗ್ತಾರೆ, ಅದೇ ಫಿಲಮು ಇನ್ನೊಂದು ಮತ್ತೊಂದು ಅಂತಂದ್ರೆ ಖುಷಿ ಖುಷಿಯಾಗಿ ಹೋಗ್ತಾರೆ.
ಯಾಕೆ ನಾವು ಯಾಕೆ ಈ ರೀತಿ ಆಗ್ತಾ ಇದ್ದೀವಿ ಅಂತ ಯೋಚನೆ ಮಾಡಿದ್ರೆ ಸರಿಯಾದ ಮಾಹಿತಿಯನ್ನ ನಾವು ಅರ್ಥ ಮಾಡ್ಕೊಂಡಿರೋದು. ನಮ್ಮ ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನ ನಾವೇ ಅನುಭವಿಸ್ಬೇಕಾಗಿರುತ್ತೆ. ಹೇಗೆ ನಾವು ಕೆಲಸಕ್ಕೆ ಹೋಗಿ ಸಂಪೂರ್ಣ ಕೆಲಸ ಮಾಡಿದ್ರೆ, ರಜೆ ಇಲ್ದಿರ ಮೂವತ್ತೊಂದು ದಿನಗಳು ನಾವು ಕೆಲಸ ಮಾಡಿದ್ರೆ ನಮಗೆ ಮೂವತ್ತೊಂದನೇ ದಿನ ಸ್ಯಾಲ್ರಿ ಬರುತ್ತೋ, ಹಾಗೆ ನಾವು ಪ್ರತಿನಿತ್ಯ ಭಗವಂತನ ಆರಾಧನೆಗಳನ್ನ, ಪೂಜೆಯನ್ನ, ಭಜನೆಯನ್ನ ಮಾಡ್ತಾ ಹೋಗ್ತಾ ಇದ್ರೆ ನಮ್ಮ ಜೀವನದ ಒಂದು ಸಮಯ, ಆ ಸಮಯಕ್ಕೆ ನಮ್ಮ ಕರ್ಮ ಕಳೆದು ನಮಗೆ ಉದ್ಧಾರ ಆಗುವಂತಹ ಹಂತ ಬರುತ್ತೆ. ಅಲ್ಲಿವರೆಗೂ ಕೂಡ ತಾಳಿದವನು ಬಾಳಿಯ ಅನ್ನುವಂಥ ಹಿರಿಯರ ವಾಕ್ಯ. ಹಾಗೆ ತಾಳ್ಮೆಯಿಂದ ಕಾಯ್ಬೇಕಾಗುತ್ತೆ. ಯಾರಾದ್ರೂ ನಿಂದನೆ ಮಾಡಿದ್ರೆ, ಅದರಲ್ಲಿ ಬಹಳ ಮುಖ್ಯವಾಗಿ ಅಷ್ಟಮ ಶನಿ, ಸಾಡೆ ಸಾತು ಮತ್ತು ಪಂಚಮ ಶನಿ, ಈ ಈ ತರ ಇರೋರ್ಗೆ ಬಹಳ ಮುಖ್ಯವಾಗಿ ಬರುವಂಥದ್ದೇ ಅಪನಿಂದನೆಗಳು. ಅವ್ರೇನು ಮಾಡಿರೋದೇ ಇಲ್ಲ, ತಪ್ಪೇ ಮಾಡಿರೋದಿಲ್ಲ. ತಪ್ಪು ಮಾಡಿದ್ರೆ ಇದ್ರು, ನೀನು ನನಗೆ ಇಷ್ಟು ಕಷ್ಟ ಕೊಟ್ಟಿದ್ಯಾ, ನೀನು ನಂಗೆ ಹೀಗ್ ಮಾಡಿದ್ಯಾ, ನೀನ್ ಹಾಳಾಗೋಗು, ನೀನ್ ಇನ್ನೊಂದಾಗೋಗು, ನೀನ್ ಮತ್ತೊಂದು ಆಗೋಗು, ಬಾಯಿ ಬಂದ್ ಹಾಕೋಯ್ತಾರೆ. ನಿನಗ್ ಮನುಷ್ಯತ್ವನೇ ಇಲ್ಲ, ನೀನು ಮನುಷ್ಯನೇ ಅಲ್ಲ. ಒಬ್ರು ಕಷ್ಟ ಅರ್ಥ ಏನ್ ಮಾಡಕ್ಕಾಗತ್ತೆ, ಇವರೇ ಕಷ್ಟ ಪಡ್ತಾ ಇರ್ಬೇಕಾದ್ರೆ ಇನ್ನೊಬ್ರು ಕಷ್ಟ ಅರ್ಥ ಮಾಡ್ಕೊಳ್ಳಿಕ್ಕೆ ಎಲ್ಲಿರುತ್ತೆ? ತಿನ್ನಕ್ಕೆ ನನಗೆ ಒಂದು ತಟ್ಟೆ ಅನ್ನ ಇದ್ರೆ ಆ ಒಂದು ತಟ್ಟೆಯಲ್ಲಿ ಅರ್ಧ ತಟ್ಟೆ ಅನ್ನವನ್ನ ನಾವು ಶೇರ್ ಮಾಡ್ಕೋಬಹುದು. ನನಗೆ ತಿನ್ನಕ್ಕೆ ಎರಡು ಕಾಳು ಅನ್ನ ಸಿಗ್ತಾ ಇಲ್ಲ, ಅಪ್ಪಿ ತಪ್ಪಿ ಸಿಕ್ಕಿದ್ರು ಕೂಡ ಅದು ಭಿಕ್ಷೆ ಬೇಡಿ ಎಲ್ಲೋ ಯಾರನ್ನೋ ಕೇಳೋ ಮಾಡೋ ಸಾಲ ಮಾಡೋ ಒಂಚೂರು ತಿಂತಾ ಇದ್ದೀನಿ, ಅದರಲ್ಲೂ ನನಗೆ ಹಂಚು, ನನಗ್ ಕೊಡು, ನನಗ್ ಕೊಡ್ಲಿಲ್ಲ, ನನಗ್ ಕೊಡ್ಲಿಲ್ಲ ಅಂತ ದೂಷಣೆ ಮಾಡಿದ್ರೆ ಏನೂ ಮಾಡೋ ಅಂತ ಪರಿಸ್ಥಿತಿ ಇರಲ್ಲ. ಅವಾಗ ಕಣ್ಣೀರು ಬರೋದ್ ಬಿಟ್ರೆ, ನೋವಾಗೋದ್ ಬಿಟ್ರೆ, ಆತ್ಮಸ್ಥೈರ್ಯ ಇದೆ ಅಂದ್ರೆ ನೇಣು ಹಾಕೊಂಡು ಸತ್ತೋಗ್ಬಿಡೋದು, ಇಲ್ಲ ಊರ್ ಬಿಟ್ಟು ಓಡೋಗ್ಬಿಡೋದು ಮಾಡ್ತೀವಿ. ಅದೆಲ್ಲ ಮಾಡೋದ್ರಿಂದ ಮುಂದಿನ ಜನ್ಮಕ್ಕೆ ಅದು ಕ್ಯಾರಿ ಫಾರ್ವರ್ಡ್ ಆಗುತ್ತೆ ಬಿಟ್ಟು ಬೇರೆ ಏನೂ ಆಗಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು? ಯಾರೇ ನಿಂದನೆ ಮಾಡ್ಲಿ, ಏನೇ ಮಾಡ್ಲಿ, ತಟಸ್ಥವಾಗಿರೋದನ್ನ ಕಲ್ತ್ಕೋಬೇಕಾಗತ್ತೆ. ತುಂಬಾ ಕಷ್ಟ ಇದನ್ನ ಹೇಳೋದು ಸುಲಭ, ಅನುಭವಿಸೋದು ಭಾರಿ ಕಷ್ಟ. ಸುಮ್ ಸುಮ್ನಾದ್ರೂ ನಿಂದನೆ ಮಾಡ್ತಾ ಇದ್ರಲ್ಲ ಅಂತ ನೋವಾಗತ್ತೆ. ನೋವಾದಾಗ ಒಂದೇ ಒಂದೇ ಮನಸ್ಸಿನಲ್ಲಿ ಅನ್ಕೊಳ್ಳಿ, ಈ ನಿಂದನೆ ನನ್ನದಲ್ಲ, ಇದು ನನ್ನ ಕರ್ಮ ಬಾಧೆಯನ್ನ ಹೊತ್ಕೊಂಡು ಹೋಗೋದಕ್ಕಾಗ್ತಾ ಇರುವಂತಹದ್ದು. ಸೇಡ್ ತೀರಿಸ್ಕೊಳಕ್ ಹೋಗ್ಬೇಡಿ. ಯಾರು ಸೇಡ್ ಮಾಡಿ ಬದುಕೋರಿಲ್ಲ. ದುರ್ಯೋಧನಾದಿಗಳಾಗ್ಲಿ ರಾವಣಾದಿಗಳಾಗ್ಲಿ, ನಮಗೆ ಪುರಾಣ ಅದನ್ನೇ ಹೇಳುತ್ತೆ. ಅದೆಲ್ಲ ಸುಳ್ಳು ಅಂತ ವಾದ ಮಾಡೋರು ನಾವೇನು ಹೇಳಕ್ಕಾಗಲ್ಲ. ಆದ್ರೆ ಅದರಿಂದ ನಮಗೆ ನೈತಿಕವಾದ ಒಂದು ಮಾರ್ಗದರ್ಶನ ಸಿಕ್ಕತ್ತೆ. ಏನ್ ಸಿಕ್ಕತ್ತೆ? ಆಸೆ ಪಟ್ಟು ರಾವಣ ಹಾಳಾದ, ದುರ್ಯೋಧನ ಅತಿಯಾದ ದುರಾಸೆಯಿಂದ ತನ್ನ ಅಣ್ಣ ತಮ್ಮಂದರನ್ನ ದ್ವೇಷ ಮಾಡಿ ಹಾಳಾದ ಅನ್ನೋದು ನಮಗೆ ಗೊತ್ತಾಗುತ್ತೆ. ಹಾಗೆ ಯಾವುದೇ ವಿಧವಾದ ದ್ವೇಷ, ಅಸೂಯೆ, ಡಂಬ, ದರ್ಪ ವರ್ಕೌಟ್ ಆಗಲ್ಲ.
ನಮ್ಮ ಜೀವನ ಪಾವನವಾಗಬೇಕು ಅಂತಂದ್ರೆ ನಾವು ಮಾಡ್ಬೇಕಾಗಿರೋದಿಷ್ಟೇ, ಪರಮಾತ್ಮನ ಚಿಂತನೆ. ಬ್ರಹ್ಮ ಆತ್ಮನ್ವದ ಸೃಜತ ಅನ್ನತ್ತೆ ಮಂತ್ರ. ಯಾವಾಗಲೂ ಕೂಡ ನೀನು ಬ್ರಹ್ಮನ ಚಿಂತನೆಯನ್ನು ಮಾಡು ಅಂತ. ನಮಗೆ ಬ್ರಹ್ಮನ ಚಿಂತನೆ ಗೊತ್ತಿಲ್ಲ, ನಾವೇನು ಮಾಡಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು? ಯಾರಾದ್ರೂ ಬೈತಾ ಇದ್ದಾರೆ ಅಂತಂದ್ರೆ ಅದನ್ನ ಸ್ವೀಕಾರ ಮಾಡಿ. ಬೈತಾ ಇರೋರ್ಗೆ ನೀವು ಉಲ್ಟಾ ಮಾತಾಡಿದ್ರಿ ಅಂತಂದ್ರೆ ನಿಮ್ಮ ಕರ್ಮದ ಗಂಟನ್ನ ಜೋರಾಗಿ ಬಿಗಿಯಾಗಿ ಕಟ್ಕೊಂಡ್ರಿ ಅಂತ. ಮಾತಾಡೋರ್ನ ಮಾತಾಡ್ಲಿ ಅಂತ ಬಿಟ್ಬಿಟ್ರೆ ನಿಮ್ಮ ಕರ್ಮದ ಗಂಟು ಬಿಚ್ಚು ಹೋಯ್ತು, ನಿಮ್ಮ ಕರ್ಮ ಆಚೆ ಹೋಯ್ತು ಅಂತ. ಅದರಿಂದ ಯಾರಾದ್ರೂ ನಿಂದನೆ ಮಾಡ್ತಾ ಇದ್ರೆ, ಶನಿವಾರ ಅದರಲ್ಲಿ ಬಹಳ ಮುಖ್ಯವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಸಾಲ ಮಾಡಿರ್ತೀರಿ, ಪ್ರತಿಯೊಬ್ಬರೂ ಸಾಲ ಮಾಡಿರ್ತೀರಿ. ಸಾಲ ಇಲ್ಲದೆ ಈ ಜಗತ್ತೇ ಇಲ್ಲ. ಸಾಲ ಮಾಡಿರೋರು, ಸಾಲ ಕೊಟ್ಟಿರೋರು ನಿಂದನೆ ಮಾಡಿದ್ರೆ ದಯವಿಟ್ಟು ಯಾರು ಯಾವುದೇ ವಿಧವಾದ ಬೇಜಾರಿಗೂ ಒಳಗಾಗ್ಬೇಡಿ. ಅಟ್ the same time ಅವ್ರ ಮೇಲೆ ರಿವೆಂಜ್ ತಗೊಳಕ್ ಹೋಗ್ಬೇಡಿ. ಮಾತಾಡ್ತಾ ಇದ್ರೆ ಸುಮ್ಮನೆ ನಿಂತ್ಕೊಳ್ಳಿ, ಮಾತಾಡ್ಲಿ, ಏನೇನ್ ಮಾತಾಡ್ತಾರೋ ಮಾತಾಡ್ಲಿ. ಎಲ್ಲಿವರೆಗೂ ನಮ್ಮ ಕರ್ಮದ ಗಂಟು ಅದು ಸವಿಯಲ್ವೋ ಅಲ್ಲಿವರೆಗೂ ಮಾತಾಡ್ತಾರೆ. ಅದಾದ್ಮೇಲೆ ಅವರಾಗವರೇ ಶಾಂತರಾಗ್ಬಿಟ್ಟು ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ ಶಬ್ದ ಬರುತ್ತೆ, ಇಲ್ದೇ ಚಪ್ಪಾಳೆ ಶಬ್ದನೇ ಬರೋದಿಲ್ಲ. ಅದರಿಂದ ಬೈಯೋರ್ನ ಚೆನ್ನಾಗಿ ಬೈಲಿ ಅಂತ ಬಿಟ್ಬಿಡಿ, ಭಗವಂತನ ಚಿಂತನೆ ಮಾಡಿ. ಅದಕ್ಕೋಸ್ಕರನೇ ಯಾಕೆ ಪೂಜೆ ಮಾಡಬೇಕು ಅಂತಂದ್ರೆ, ದೇವರಿಗೆ ಕಣ್ಣಿಲ್ವಾ ಅಂದ್ರೆ ದೇವರಿಗೆ ಕಣ್ಣಿದೆ. ಅವನು ನಮ್ಮಲ್ಲಿ ಹೇಗೆ ಮುಳ್ಳು ಚುಚ್ಚಿದಾಗ ಆ ಪಕ್ಕದ ಚರ್ಮವನ್ನ ಸೂಜಿಯಿಂದನೇ ಕೀಳ್ಬೇಕು, ಸೂಜಿಯಿಂದ ಚರ್ಮವನ್ನ ಕೆದಕಿ ಆ ಮುಳ್ಳನ್ನ ಕಿತ್ತಾಕ್ಬೇಕು, ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು. ಹಾಗೆ ನಾವು ಮಾಡಿರುವಂತಹ ಕರ್ಮವನ್ನ ನಮಗೆ ನೋವಾಗುವಂತೆ ಮಾಡೇ ತೆಗಿಬೇಕಾಗುತ್ತೆ. ಅದರಿಂದ ಯಾರಾದ್ರೂ ನಿಂದನೆ ಮಾಡ್ತಾ ಇದ್ರೆ ನೆಮ್ಮದಿಯಾಗಿ ಭಗವಂತನ ಚಿಂತನೆ ಮಾಡ್ತಾ ಇರಿ. ಶನಿವಾರಗಳಲ್ಲಿ ಅಶ್ವತ್ಥ ಪ್ರದಕ್ಷಿಣೆಯನ್ನ ಮಾಡಿ. ಅಶ್ವತ್ಥ ಪ್ರದಕ್ಷಿಣೆಯನ್ನ ಮಾಡುವಾಗ ಅರಳಿ ವೃಕ್ಷವನ್ನ ಮುಟ್ಕೊಳ್ಳಿ. ಮುಟ್ಕೊಂಡು ಕನಿಷ್ಠ ಎಂಟು ಬಾರಿ ಓಂ ಶಂ ಶನೈಶ್ಚರಾಯ ನಮಃ, ಓಂ ಶಂ ಶನೈಶ್ಚರಾಯ ನಮಃ ಅಂತ ಹೇಳ್ಕೊಳ್ಳಿ. ಇದರಿಂದ ನಿಂದನೆ ಮಾಡೋರ್ಗೆ ನಮ್ಮ ಎದುರುಗಡೆ ಬಂದಾಗ ಅವ್ರು ಏನೇನೆಲ್ಲ ನಿಂದನೆ ಮಾಡಬೇಕು ಅಂತ ಅನ್ಕೊಂಡ್ ಬರ್ತಾರೋ ಅದರ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಯಾಕಂದ್ರೆ ನಮಗಿಲ್ಲಿ ಕರ್ಮದ ಬಾಧೆ ಈ ಶನೈಶ್ಚರನನ್ನ ಪ್ರಾರ್ಥನೆ ಮಾಡೋದ್ರಿಂದ ಸ್ವಲ್ಪ ತಗ್ತಾ ಬರುತ್ತೆ. ಅದರಿಂದ ವಿಪರೀತವಾದ ಸಾಲದ ಬಾಧೆ ಇದೆಯಾ, ವಿಪರೀತವಾದ ನೋವು ಇದೆಯಾ, ವಿಪರೀತವಾದ ಅಪನಿಂದನೆಗಳು ಬರ್ತಾ ಇದೆಯಾ, ಶನಿವಾರಗಳಲ್ಲಿ ಅಶ್ವತ್ಥ ಪ್ರದಕ್ಷಿಣೆಯನ್ನ ಮಾಡಿ ಅರಳಿ ವೃಕ್ಷವನ್ನ ಮುಟ್ಕೊಂಡು ನೀವು ಶನೈಶ್ಚರನನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಶಮಿ ಶಮಯತೆ ಪಾಪಂ ಹೇಳ್ಕೊಟ್ಟಿದ್ದೀನಿ, ಆ ಶ್ಲೋಕವನ್ನ ಹೇಳ್ಕೊಳ್ಳಿ, ಶನೈಶ್ಚರನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಕರ್ಮದ ಬಾಧೆ ಅತಿ ಶೀಘ್ರವಾಗಿ ನಿವಾರಣೆ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.